ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ದುರ್ಗಾ ಪೂಜೆಯ ಪ್ರಯೋಜನವೇನು, ಈ ಒಂದು ಮಂತ್ರಗಳಿಂದ ನಿಮ್ಮೆಲ್ಲ ಆಸೆಗಳು ಕೂಡ ಈಡೇರ್ತವೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು vijayadashami ಬಿಟ್ಟು ಇನ್ನು ಯಾವ ವಾರದಲ್ಲಿ ದುರ್ಗೆಯ ಪೂಜೆಯನ್ನು ಮಾಡಿದರೆ ನಿಮ್ಮ ಇಚ್ಛೆಗಳು ಬಯಕೆಗಳು ಬಹುಬೇಗ ಈಡೇರುತ್ತದೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದುರ್ಗಾ ಪೂಜೆಗೆ ಈ ಒಂದು ಕೆಲವೊಂದು ಸಾಮಗ್ರಿಗಳು ಬೇಕೇ ಬೇಕು ಅನ್ನೋದನ್ನು ಕೂಡ ತಿಳ್ಕೊಬೇಕು ನೀವು. ಹಾಗೆ ಈ ಒಂದು ದೇವರನ್ನು ಅಂದರೆ ದುರ್ಗೆಯನ್ನು ಪೂಜಿಸೋದ್ರಿಂದ, ದುರ್ಗಾ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಇಚ್ಛೆಗಳು ಬಯಕೆಗಳು ತುಂಬಾ ಬೇಗ ಈಡೇರುತ್ತೆ ಅಂತಲೇ ಹೇಳ್ಬೋದು. ವಾರದ ದಿನಗಳಲ್ಲಿ ನೀವು ಏನಾದರೂ ಪೂಜೆಯನ್ನು ಮಾಡಬೇಕು ಅಂದರೆ vijayadashami ಹಬ್ಬದಂದು ಮಾಡಿರುವ ಪೂಜೆನೂ ಕೂಡ ಆಗುತ್ತೆ. ಅದಾದ ನಂತರ ನೀವು ವಾರದ ದಿನಗಳಲ್ಲಿ ದುರ್ಗೆಯ ಪೂಜೆಯನ್ನು ಮಾಡಬೇಕು ಅಂತ ಅಂದರೆ ಮಂಗಳವಾರದ ದಿನ ನೀವು ದುರ್ಗೆಯ ಪೂಜೆಯನ್ನು ಮಾಡ್ಬೋದು. ಆದರೆ ಮಂಗಳವಾರದ ದಿನವನ್ನು ಭಗವಾನ್ ಹನುಮಂತನ ದಿನ ಎಂದು ಕೂಡ ಪರಿಗಣಿಸಲಾಗುತ್ತದೆ. ಅದೇ ಸಮಯದಲ್ಲಿ ಈ ದಿನದಂದು ಶಕ್ತಿ ದೇವತೆಯಾದ ದುರ್ಗಾದೇವಿಯನ್ನು ಪೂಜಿಸುವ ವಿಧಿವಿಧಾನವಿದೆ ಅಂತಲೇ ಹೇಳ್ಬೋದು. ನಂಬಿಕೆಯ ಪ್ರಕಾರ ಭಕ್ತರ ಆಧ್ಯಾತ್ಮಿಕ ಮತ್ತು ಭೌತಿಕ ಬಯಕೆಗಳು ಈ ದಿನದಂದು ಮಾತ್ರ ದೇವಿಯನ್ನು ಗೌರವದಿಂದ ಪೂಜಿಸುವ ಮೂಲಕ ಈಡೇರುತ್ತೆ ಅಂತಲೇ ಹೇಳ್ಬೋದು. ಈ ದಿನ ತಾಯಿ ದುರ್ಗೆಯ ಪೂಜೆಯಿಂದ ಆಕೆಗೆ ಕೂಡ ಶೀಘ್ರದಲ್ಲೇ ಸಂತಸಗೊಳ್ಳುತ್ತಾಳೆ. ಆದ್ದರಿಂದ ಅನೇಕ ಪುರುಷ ಭಕ್ತರು ಈ ದಿನ ದುರ್ಗಾದೇವಿಯನ್ನು ಪೂಜಿಸುತ್ತಾರೆ ಮತ್ತು ಆಕೆಯ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ ಅಂತಲೇ ಹೇಳ್ಬೋದು. ಮಂಗಳವಾರ ದುರ್ಗಾದೇವಿಯನ್ನು ಪೂಜಿಸೋದು ಹೇಗೆ, ಹಾಗೆ ಯಾವ ಮಂತ್ರವನ್ನು ಪಠಿಸಬೇಕು, ದುರ್ಗಾದೇವಿಯ ಪೂಜೆಯ ಪ್ರಯೋಜನಗಳೇನು ಅನ್ನೋದನ್ನು ನೋಡೋದಾದರೆ ದುರ್ಗಾದೇವಿಗೆ ಫಸ್ಟು ಬೇಕಾಗಿರುವಂತಹ ಪೂಜೆ ಸಾಮಗ್ರಿಗಳನ್ನು ನೋಡೋಣ. ನೀವು ಮಂಗಳವಾರ ದುರ್ಗೆಯನ್ನು ಪೂಜಿಸಿದರೆ ಈ ದಿನ ಪೂಜಾ ಸಾಮಗ್ರಿಯಲ್ಲಿ ಪಂಚಮವೇದ, ಪಂಚಮಿತಾಯಿ, ಹತ್ತಿ, ಕಲವ, ದಾರ, ಕುಂಕುಮ, ಸಿಂಧೂರ, ತೆಂಗಿನಕಾಯಿ, ದೀಪ, ಕೆಂಪು ಬಟ್ಟೆ, ಹೂಗಳು, 5 ವೀಳ್ಯದೆಲೆ, ಲವಂಗ, ಹಸುವಿನ ಶುದ್ಧ ತುಪ್ಪ, ಚೌಕಿ, ಕಲಶ, ಮಾವಿನ ಎಲೆ, ಕಮಲದ ಗಟ್ಟೆ, ಪಂಚಾಮೃತ ತಟ್ಟೆ, ಕುಶ, ಕೆಂಪು ಶ್ರೀಗಂಧ, ಹಾಗೆ ಕೆಂಪು ಗಂಧ, ಬಾರ್ಲಿ, ಎಳ್ಳು, 16 ಮೇಕಪ್ ವಸ್ತುಗಳು, ದಾಸವಾಳ ಹೂಗಳು, ಕೆಂಪು ಹೂಗಳ ಹಾರವನ್ನು ಪೂಜೆಯಲ್ಲಿ ಬಳಸುವುದು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಇಲ್ಲಿ ಇರುವಂತಹ ಸಾಮಗ್ರಿಗಳಲ್ಲಿ ಕೆಲವೊಂದು ಗ್ರದ್ದಿಗೆ ಅಂಗಡಿಯಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೀವು ದುರ್ಗಾದೇವಿಯನ್ನು ಈ ರೀತಿ ಪೂಜೆ ಮಾಡಬೇಕಾಗತ್ತೆ. ದುರ್ಗಾದೇವಿಯನ್ನು ಪೂಜಿಸುವಾಗ ಮೊದಲನೇದಾಗಿ ಮಾತೃದೇವತೆಯ ಮಂತ್ರವನ್ನು ಪಠಿಸುವಾಗ ದುರ್ಗಾದೇವಿಯನ್ನು ಆಹ್ವಾನ ಮಾಡಬೇಕಾಗತ್ತೆ. ಆಹ್ವಾನಿಸುವಾಗ ಶ್ರೀ ಜಗದಂಬಾಯ್ ದುರ್ಗಾದೇವೈ ನಮಃ ಆಸನಾರ್ಥೇ ಪುಷ್ಪಾಣಿ ಸಮರ್ಪಯಾಮಿ ಈ ಮಂತ್ರವನ್ನು ನೀವು ಪಠಿಸಿ ದುರ್ಗಾದೇವಿಯನ್ನು ಆಹ್ವಾನ ಮಾಡಬೇಕಾಗತ್ತೆ. ಹಾಗೆ ಅರ್ಘ್ಯವನ್ನು ಅರ್ಪಿಸುವಾಗ ಈ ಒಂದು ಮಂತ್ರವನ್ನು ನೀವು ಪಠಿಸಬೇಕಾಗತ್ತೆ. ಅದು ಯಾವ ಮಂತ್ರ ಅಂದರೆ ಶ್ರೀ ಜಗದಾಂಬೈ ದುರ್ಗಾದೇವೈ ನಮಃ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ ಅನ್ನೋ ಒಂದು ಮಂತ್ರವನ್ನು ನೀವು ಪಠಿಸಬೇಕಾಗತ್ತೆ. ಅದಾದ ನಂತರ ಪಂಚಾಮೃತ ಸ್ನಾನ ಮಾಡಿಸುವಾಗ ಒಂದು ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಅದೇ ಯಾವ ಮಂತ್ರ ಅಂತಂದರೆ ಶ್ರೀ ಜಗದಂಬಾಯಿ ದುರ್ಗಾದೇವೈ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಎನ್ನುವ ಮಂತ್ರವನ್ನು ನೀವು ಹೇಳಿ ನೀವು ಒಂದು ಸ್ನಾನವನ್ನು ಕೂಡ ನೀವು ಮಾಡಿಸ್ಬೇಕಾಗತ್ತೆ. ಇದಾದ ನಂತರ ಶುದ್ಧ ಜಲದಿಂದ ಸ್ನಾನ ಮಾಡಿಸುವಾಗ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಶ್ರೀ ಜಗದಂಬಾಯಿ ದುರ್ಗಾದೇವೈ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಈ ಒಂದು ಮಂತ್ರವನ್ನು ಹೇಳಿ ನೀವು ದೇವಿಗೆ ಅಭಿಷೇಕವನ್ನು ಮಾಡಬೇಕಾಗತ್ತೆ. ದೇವಿಗೆ ಆಚಮನ ಮಾಡಿಸುವ ಯಂತ್ರ ಅಂದರೆ ಒಂದು ಮಂತ್ರ ಏನಪ್ಪ ಅಂದರೆ ಶುದ್ಧೋದಕ ಸ್ನಾನಂತೋ ಆಚಮನೀಯಂ ಜಲಂ ಸಮರ್ಪಯಾಮಿ ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಹಾಗೆ ನಿಮ್ಮ ಎಲ್ಲ ಆಸೆಗಳ ಈಡೇರಿಕೆಗೆ ಈ ಒಂದು ಮಂತ್ರ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಯಾವ ಮಂತ್ರ ಅಂತ ಅಂದರೆ ನಿಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲು ನೀವು ಬಯಸಿದರೆ ಈ ಒಂದು ಮಂತ್ರವನ್ನು ನೀವು ಪಠಿಸಬಹುದು. ಇಲ್ಲವಾದರೆ ದುರ್ಗಾ ಸಪ್ತಸತಿ, ದುರ್ಗಾ ಸಹಸ್ರನಾಮ ಅಥವಾ ದುರ್ಗಾ ಚಾಲೀಸವನ್ನು ಕೂಡ ನೀವು ಹೇಳ್ಬೋದು ಅಂತಲೇ ಹೇಳ್ತಿದ್ದಾರೆ. ನೋಡಿ, ಈ ಒಂದು ಮಂತ್ರವನ್ನು ನೀವು ಕಲ್ತ್ಕೊಳ್ಳಿ. ಓಂ ಜಯಂತಿ ಮಂಗಲ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾಕ್ಷಮ ಶಿವಛಾತ್ರಿ ಸ್ವಾಹ ಸ್ವದಾ ನಮೋಸ್ತುತೆ ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಹೇಳಿ ನೀವು ಪೂಜೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆ ಈ ಒಂದು ಮಂತ್ರದ ಇನ್ನೂ ಒಂದು ಭಾಗ ಅಂದರೆ ಪ್ರಸೀದ್ ವಿಶ್ವೇಶ್ವರಿ ಪಾಹಿ ವಿಶ್ವಂ ತ್ವಮೀಶ್ವರಿ ದೇವಿ ಚರಾಚರಸ್ಯ ದೇಹಿ ಸೌಭಾಗ್ಯಂ ಆರೋಗ್ಯಂ ದೇಹಿ ಮೇ ಪರಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ ಪ್ರಣತಾನಾಂ ಪ್ರಸೀದತ್ವಂ ದೇವಿ ವಿಶ್ವಾರ್ತಿ ಹಾರಿಣಿ ತ್ರೈಲೋಕ್ಯವಾಸಿನ ಮೀಡಿಯೆ ಲೋಕಾನಾಂ ವರದ ಭವ. ಈ ಒಂದು ಮಂತ್ರವನ್ನು ನೀವು ಪಠಿಸಿ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ದುರ್ಗಾದೇವಿಯು ಒಲಿಯುತ್ತಾಳೆ ಎನ್ನುವ ನಂಬಿಕೆ ತುಂಬಾ ಇರುತ್ತೆ. ನೀವು ಕೂಡ ದುರ್ಗಾದೇವಿಯನ್ನು ಪೂಜಿಸ್ಬೇಕಂದ್ರೆ ಈ ಒಂದು ಸಾಮಗ್ರಿಗಳನ್ನು ರೆಡಿ ಮಾಡಿಟ್ಕೊಳ್ಳಿ, ಪೂಜೆಯಲ್ಲಿ ಬಳಸಿ ದುರ್ಗಾದೇವಿಯನ್ನು ಪೂಜಿಸಿ. ಹಾಗೆ ದುರ್ಗಾದೇವಿಯನ್ನು ಪೂಜಿಸಬೇಕಾದ್ರೆ ಈ ಒಂದು ಮಂತ್ರವನ್ನು ಹೇಳಿ ಪೂಜೆ ಮಾಡಿ ದುರ್ಗಾದೇವಿ ಅತಿ ಬೇಗನೆ ಒಲಿಯುತ್ತಾರೆ ಅಂತಲೇ ಹೇಳ್ಬೋದು. ಮಂಗಳವಾರ ದಿನ ಅತಿ ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.